ಇಲ್ಲ ಅಂತ ನಿನ್ನೆ ಹೇಳಿದ್ರಿ. ಆಕ್ಚುಲಿ ಏನಾಗ್ತದೆ ಇವಾಗ?
ನಾನು ಬಹಳ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಸ್ಪಷ್ಟತೆ ಏನು ಅಂತಂದ್ರೆ, ಇದೊಂದು ಪ್ರವಾಸೋದ್ಯಮ ಕ್ಷೇತ್ರ ಆಗಬೇಕು ಅನ್ನೋದನ್ನ ನೂರು ಬಾರಿ ನಾವು ಹೇಳಿದ್ದೇವೆ. ಇದರಲ್ಲಿ ಲೋಪದೋಷಗಳಿದ್ರೆ ಅದನ್ನು ಸರಿ ಮಾಡಬೇಕು. ಆ ಸರಿ ಮಾಡಬೇಕಾದಂತ ಹೊಣೆಗಾರಿಕೆಯು ಕೂಡ ಸರ್ಕಾರದ್ದು ಮತ್ತು ಜಿಲ್ಲಾಡಳಿತ. ಕಾಮಗಾರಿಯಲ್ಲಿ ವ್ಯತ್ಯಾಸ ಆಗಿದೆ ಅಂತಂದ್ರೆ ತನಿಖೆಗಳನ್ನು ಮಾಡಿ ಅಂತೇಳಿ ನಾನೇ ಸ್ವತಃ ಹೇಳಿದ್ದೇನೆ, ನೂರು ಬಾರಿ ಹೇಳಿದ್ದೇನೆ, ತನಿಖೆ ತನಿಖೆಯನ್ನು ಮಾಡಿ ಮಾಡಿ ಅಂತ. ತನಿಖೆಯನ್ನು ಮಾಡ್ಲಿಕ್ಕೆ ಸಿದ್ಧರಿಲ್ಲ, ಯೋಜನೆಯನ್ನ ಮುಂದುವರಿಸಲಿಕ್ಕೆ ಸರ್ಕಾರ ಸಿದ್ಧ ಇಲ್ಲ. ಬಿಜೆಪಿ ಸರ್ಕಾರ ಬಿಡುಗಡೆ ಮಾಡಿದಂತ ಹಣ, ಇವರು ಹೊಸ ಹಣಗಡ ಬಿಡುಗಡೆ ಮಾಡುವಂತ ಅಗತ್ಯ ಇಲ್ಲ. ಬಿಜೆಪಿ ಕಾಲದಲ್ಲಿ ಬಿಡುಗಡೆ ಆದಂತ ಹಣವನ್ನ ಇವತ್ತು ತಡೆ ಹಿಡಿದಿದ್ದಾರೆ. ಆ ತಡೆ ಹಿಡಿದಂತ ಅನುದಾನವನ್ನು ಕೂಡ ಇವತ್ತು ಬಿಡುಗಡೆ ಮಾಡ್ಲಿಕ್ಕೆ ತಯಾರಿಲ್ಲ. ಉದ್ದೇಶ ಉದ್ದೇಶವಾಗಿ ಇವತ್ತು ಬಹಳ ಸ್ಪಷ್ಟ ಇದೆ. ಈ ಯೋಜನೆಯನ್ನ ಹಳ್ಳ ಹಿಡಿಸಿ ಪ್ರವಾಸೋದ್ಯಮವನ್ನ ಹಾಳು ಮಾಡಬೇಕು. ಬಿಜೆಪಿಯ ಆಡಳಿತದ ಅವಧಿಯಲ್ಲಿ ಆದಂತ ಯೋಜನೆಗಳು ಜನಪ್ರಿಯ ಆಗಬಾರದು ಅನ್ನುವಂಥದ್ದು ಈ ಸರ್ಕಾರದ ಉದ್ದೇಶ.